ದೇವರ ಆಶೀರ್ವಾದದಿಂದ ನಾನು ಶಾಸಕನಾಗಿ ಆಯ್ಕೆಯಾಗಿದ್ದೇನೆ: ಬಿಎಚ್ ಶ್ರೀನಿವಾಸ್. ದೂರದ ಊರುಗಳಿಂದ ಜನರು ಅಮೃತೇಶ್ವರ ದೇವರ ದರ್ಶನ ಪಡೆಯಲು ಬರುತ್ತಿದ್ದಾರೆ ಎಂದು ಶಾಸಕ ಬಿಎಚ್ ಶ್ರೀನಿವಾಸ್ ಹೇಳಿದರು. ಅವರು ದಿನಾಂಕ 15-1-2024ರಂದು ತರೀಕೆರೆ ತಾಲೂಕು ಆಡಳಿತ, ಮುಜರಾಯಿ ಇಲಾಖೆ, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ, ಚಿಕ್ಕಮಗಳೂರು ಅಮೃತಾಪುರ ಗ್ರಾಮ ಪಂಚಾಯಿತಿ ಹಾಗೂ ಅಮೃತೇಶ್ವರ ಸ್ವಾಮಿ ದೇವಾಲಯ ವ್ಯವಸ್ಥಾಪನಾ ಸಮಿತಿ ಸಂಯುಕ್ತ ಆಶ್ರಯದಲ್ಲಿ ಏರ್ಪಡಿಸಿದ್ದ ಅಮೃತ ಮಹೋತ್ಸವ 2024ರ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿ ಮಾತನಾಡಿದರು. ತರೀಕೆರೆ ಕ್ಷೇತ್ರದಲ್ಲಿಯೇ ಅಮೃತಾಪುರ ಪ್ರವಾಸಿ ಸ್ಥಳವಾಗಿದೆ. ರಮ್ಯ ಸುಂದರ ಪರಿಸರದಲ್ಲಿ ಹೊಯ್ಸಳ ರಾಜ ಎರಡನೆಯ ವೀರಬಳ್ಳಾಳ 1196ರಲ್ಲಿ ಕಟ್ಟಿಸಿರುವ ದೇವಸ್ಥಾನ ಶೀತಲಾವಸ್ಥೆಯಲ್ಲಿದ್ದಾಗ ಪುರಾತತ್ವ ಇಲಾಖೆ ಮತ್ತು ದೇವಸ್ಥಾನ ಸಮಿತಿ ಅವರು ಜೀರ್ಣೋದ್ಧಾರ ಮಾಡಿ ಅಭಿವೃದ್ಧಿಪಡಿಸುತ್ತಿದ್ದಾರೆ. ಈ ದೇವರ ಆಶೀರ್ವಾದದಿಂದ ನಾನು ಶಾಸಕನಾಗಿ ಆಯ್ಕೆಯಾಗಿದ್ದೇನೆ ಎಂದು ಹೇಳಿದರು. ಉದ್ಘಾಟನೆ ಮಾಡಿದ ಉಪವಿಭಾಗಾಧಿಕಾರಿ ಡಾಕ್ಟರ್ ಕೆಜೆ ಕಾಂತರಾಜ್ ಮಾತನಾಡಿ, ಅಮೃತೇಶ್ವರ ದೇವಸ್ಥಾನವನ್ನ ಸೂಕ್ಷ್ಮವಾಗಿ ಗಮನಿಸಿದರೆ ಮಹಾಭಾರತ, ರಾಮಾಯಣ ಕಥೆಗಳನ್ನ ಕೆತ್ತಲಾಗಿದೆ. ಈ ದೇವಾಲಯದಲ್ಲಿ 52 ಸ್ತಂಭಗಳಿದ್ದು ಒಂದೊಂದು ಸ್ತಂಭವೂ ವಿಭಿನ್ನವಾಗಿದೆ. ಈ ಸ್ತಂಭಗಳಿಗೆ ಇಂಟರ್ಲಾಕ್ ವ್ಯವಸ್ಥೆ ಮಾಡಲಾಗಿದೆ. 42 ಓಲೆಯ ಅಕ್ಷರಗಳು ಇರುತ್ತವೆ ಮತ್ತು ನಾಟ್ಯ ನಟರಾಜನ ವಿಗ್ರಹ ಅದ್ಭುತವಾಗಿದೆ. ಹೊರ ದೇಶಗಳಿಂದ, ರಾಜ್ಯಗಳಿಂದ ಬರುವ ಭಕ್ತಾದಿಗಳಿಗೆ, ಪ್ರವಾಸಿಗರಿಗೆ ಇದರ ಇತಿಹಾಸ ತಿಳಿಯಲು ಪುರಾತತ್ವ ಇಲಾಖೆಯವರು ಗೈಡ್ಗಳನ್ನ ನೇಮಿಸಬೇಕು ಹಾಗೂ ನೆನೆಗುದಿಗೆ ಬಿದ್ದಿರುವ ಕಾಮಗಾರಿಗಳಿಗೆ ಹಣಕಾಸಿನ ವ್ಯವಸ್ಥೆ ಮಾಡಲಾಗುವುದು ಎಂದು ಹೇಳಿದರು. ಹುಣಸಘಟ್ಟದ ಹಾಲು ಸ್ವಾಮಿ ಮಠದ ಶ್ರೀ ಗುರುಮೂರ್ತಿ ಶಿವಾಚಾರ್ಯ ಸ್ವಾಮೀಜಿ ಆಶೀರ್ವಚನ ನೀಡಿದರು. ಪಾರಂಪರಿಕ ಸಂರಕ್ಷಣಾ ಸಮಿತಿ ಸದಸ್ಯರಾದ ಎಎಸ್ ಈಶ್ವರಪ್ಪ ಪ್ರಾಸ್ತಾವಿಕವಾಗಿ ಮಾತನಾಡಿದರು. ಶ್ರೀ ಅಮೃತೇಶ್ವರ ಸ್ವಾಮಿ ದೇವಾಲಯದ ವ್ಯವಸ್ಥಾಪನಾ ಸಮಿತಿ ಅಧ್ಯಕ್ಷರಾದ ಎವಿ ಶೇಖರಪ್ಪ ಮತ್ತು ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಎಸ್ ಮಲ್ಲೇಶಪ್ಪ, ಉಪಾಧ್ಯಕ್ಷರಾದ ಟಿ ಚಂದ್ರನಾಯಕ್, ಎಎಸ್ ಸತೀಶ್ ಸೇರಿದಂತೆ ಇನ್ನು ಅನೇಕ ಗಣ್ಯಮಾನ್ಯರು ಉಪಸ್ಥಿತರಿದ್ದರು. Pradeep HE, NKS TV4 news, Tarikere.
ಇದರಲ್ಲೂ ಕೂಡ ಇವತ್ತು ಒಂದು ಬೆಳ್ಳಿಯ ಮುಖವಾಡವನ್ನು ಕೂಡ ಇವತ್ತು ಅರ್ಪಣೆ ಮಾಡಿದ್ವಿ. ಅದು ದಾನಿಗಳ ಹೆಸರು ಹೇಳ್ಬೇಕಂದ್ರೆ ವಿ ಶೇಖರಪ್ಪನವರು, ಎ ಈಶ್ವರಪ್ಪನವರು, ಬಸವರಾಜ ಅಪ್ಪರು, ಕೆ ಮಂಜುನಾಥ್ ಅವರು ದಾವಣಗೆರೆ, ತರುಣ್ ಎಸ್ ಕಬಳ ಹೊಸದುರ್ಗ, ಇವರು ಭಕ್ತಾದಿಗಳು ಸೇರಿ ಒಂದು ಒಳ್ಳೆಯ ಮುಖವಾಡವನ್ನು ಮಾಡಿಕೊಟ್ಟಿದ್ದಾರೆ. ಅವರಿಗೆ ನಾನು ಕ್ಷೇತ್ರದ ಶಾಸಕನಾಗಿ ಅವರಿಗೆ ಹೃದಯಪೂರ್ವಕ ಅಭಿನಂದನೆಗಳನ್ನು, ಧನ್ಯವಾದಗಳನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತಿದ್ದೇನೆ. ಮತ್ತು ಅದು ಕೆಲಸಗಾರರಾದಂಥ ಶಂಕರಗಡದ ಮೈಲಾಸಾಚಾರ ಅವರು ಕೂಡ ನಾವು ನೆನೆಸ್ಕೋಬೇಕಾಗ್ತದೆ. ನಿಜವಾಗ್ಲೂ ಕೂಡ ಇವರೆಲ್ಲರೂ ಸೇರಿ ಒಂದು ಒಳ್ಳೆಯ ಕಾರ್ಯವನ್ನು ಮಾಡಿದ್ದಾರೆ. ಮತ್ತು ಈ ಒಂದು ತಹಶೀಲ್ದಾರ್ ಇದ್ದಾರೆ, ನಮ್ಮ ತಹಶೀಲ್ದಾರ್ ಅವರು ಮತ್ತು ವೇದಿಕೆ ಹೊತ್ತಿಗೆ ಎಲ್ಲ ಗಣ್ಯರು. ಇದು ಕೂಡ ನಾವು ಹಿಂದೆ ಶಾಸಕರಾಗಿದ್ದಾಗ 4 ವರ್ಷ ಮಾಡ್ಕೊಂಡು ಬಂದ್ವಲ್ಲ ಈಶ್ವರಪ್ಪನವರೇ, ಮತ್ತೆ ನಡೀತಾ? ಮತ್ತೆ ನಡೆದಿಲ್ಲ. ನಾವಿದ್ದಾಗ 5 ವರ್ಷನೂ ಕೂಡ ಈ ಅಮೃತೋತ್ಸವ ಕಾರ್ಯಕ್ರಮ ಅಂತ ಎಂದು ಸಂಜೆ ಹೊತ್ತು ಅಲ್ಲಿ ಹೊರಗಡೆ ಮಾಡ್ತಿದ್ವಿ, ನಾಟಕಗಳು ಅವೆಲ್ಲ ಆಡಿಸ್ಬಿಟ್ಟು. ಇವತ್ತು ವೇಳೆ ಬದಲಾವಣೆ ಮಾಡಿಕೊಂಡು ಇಲ್ಲಿ ಇವತ್ತು ಬೆಳಿಗ್ಗೆ ಇಲ್ಲಿ ಮಾಡ್ತಾ ಇದ್ದೀವಿ. ಕಲಾವಿದರು ಕೂಡ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯಿಂದ ಕರೆಸಿದ್ದಾರೆ. ಅವರು ಕೂಡ ಇವತ್ತು ನಿಮಗೆ ಇಲ್ಲಿ ಬಂದು ಹಾಡಲಿದ್ದಾರೆ. ಇದೊಂದು ಇತಿಹಾಸದ ಬಗ್ಗೆ ಮೇಡಮ್ ಹೇಳ್ತಾ ಇದ್ರು ಮತ್ತು ತುಂಬ ಚೆನ್ನಾಗಿ ನಮ್ಮ ಈಶ್ವರಪ್ಪನವರಲ್ಲಿ ಹೇಳಿದ್ದಾರೆ. ನಾನು ಜಾಸ್ತಿ ಮಾತಾಡ್ಲಿಕ್ಕೆ ಹೋಗೋದಿಲ್ಲ. ಏನು ಒಂದು ನಮ್ಮ ತರೀಕೆರೆ ಕ್ಷೇತ್ರದಲ್ಲಿ ಒಂದು ಪ್ರವಾಸಿ ತಾಣ ಅಂತಂದ್ರೆ ದೇವಸ್ಥಾನಗಳಲ್ಲಿ ಅಮೃತೇಶ್ವರ ದೇವಸ್ಥಾನ ಅಂತ ಹೇಳ್ಬಿಟ್ಟು ಇದು ತುಂಬಾ ಹಾಳಾಗಿತ್ತು. ಏನೇನು ತರದಂತ ಯಾರು ಹೇಳೋರಿಲ್ಲ ಕೇಳೋರಿಲ್ಲ. ಬಟ್ ಆದ್ರೆ ಪಾರಂಪರಿಕ ಇದು ವ್ಯವಸ್ಥೆಯಲ್ಲಿ ಬಂದಿದ್ದು ಅವರಿಂದ ಏನು ಗಮನ ಕೊಟ್ಟಾಗ ಇದೊಂದು ನಿಜವಾಗ್ಲೂ ಕೂಡ ಹೊಸದಾಗಿ ಏನೇನು ಮತ್ತೆ ಹೇಗಿತ್ತು ಅದೇ ರೀತಿ ರಿಪೇರಿ ಮಾಡಿಬಿಟ್ಟು ಅವರು ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡಿ ಇಲ್ಲಿ ಹೊಸದಾಗಿ ಒಂದು ಒಂದು ನಿರ್ಮಾಣ ಮಾಡಿದ್ರು. ಮತ್ತೆ ಮೇಂಟೆನೆನ್ಸ್ ಎಲ್ಲ ಮಾಡ್ತಿರೋದ್ರಿಂದ ಇವತ್ತು ತುಂಬಾ ಜನ ಮತ್ತೆ ಟಿವಿಗಳಲ್ಲಿ ಅದು ಬರೋದ್ರಿಂದ ಬೆಂಗಳೂರು ಮುಂಚೆ ಅಷ್ಟು ಪ್ರವಾಸಿಗರು ಬರ್ತಿರ್ಲಿಲ್ಲ. ಆ ಶಾರದೆಯ ಒಂದು ಕೃಪೆ, ಶಾರದಾಂಬೆ ಬಗ್ಗೆ ಒಂದು ಮಾತಾಡ.
ನಾವು ಸೂಕ್ಷ್ಮವಾಗಿ ಏನಾದ್ರೂ ಗಮನಿಸಿದ್ರೆ ಅಲ್ಲಿ ಮಹಾಭಾರತ, ರಾಮಾಯಣ ಹಾಗೂ ಭಗವತ ಪುರಾಣಗಳ ಬಗ್ಗೆ ಕೆತ್ತನೆಯಾಗಿದೆ. ಅದನ್ನ ನಾವೆಲ್ಲರೂ ಕೂಡ ಸೂಕ್ಷ್ಮವಾಗಿ ಗಮನಿಸಬೇಕು. ಇಲ್ಲಿ ವಿಪರ್ಯಾಸ ಏನಪ್ಪಾ ಅಂತಂದ್ರೆ ನಮ್ಗೆ ಯಾರು ಕೂಡ ಗೈಡ್ ಇಲ್ಲ. ಈ ಒಂದು ದೇವಸ್ಥಾನಕ್ಕೆ ಯಾರು ಕೂಡ ಗೈಡ್ ಇಲ್ಲ. ಮುಂದಿನ ದಿನಗಳಲ್ಲಿ ಒಬ್ರು ಗೈಡ್ ಅನ್ನ ನಿಯೋಜಿಸಿಕೊಂಡ್ರೆ ಆರ್ಕಿಯಾಲಜಿಕಲ್ ಡಿಪಾರ್ಟ್ಮೆಂಟ್ ಇಂದ ಬಂದಂತ ಹೊರ ದೇಶಗಳಿಂದ, ಹೊರ ರಾಜ್ಯಗಳಿಂದ ಮತ್ತು ಬೇರೆ ಬೇರೆ ಜಿಲ್ಲೆಗಳಿಂದ ಬಂದಂತ ಪ್ರವಾಸಿಗರಿಗೆ ಇದರ ಒಂದು ಇತಿಹಾಸ ಸರಿಯಾದ ರೀತಿ ತಿಳಿಯುತ್ತೆ ಅಂತ ನನ್ನ ಭಾವನೆ. ಅಲ್ಲೊಬ್ರು ನನಗೆ ಹೇಳ್ತಾ ಇದ್ರು. ನಾನು ಸ್ವಲ್ಪ ಕೆಲವು ಪ್ರಶ್ನೆಗಳನ್ನ ಕೇಳಿದೆ. ಈ ಕೆತ್ತನೆಯಲ್ಲಿ ಏನು ವಿಶೇಷತೆ ಇದೆ ಅಂತ ಕೇಳ್ಬೇಕಾದ್ರೆ ಕೆಲವು ವಿಚಾರಗಳನ್ನ ನನಗೆ ತಿಳಿಸಿದ್ರು. ಸುಮಾರು 52 ಕಂಬಗಳಿದೆ. 52 ಕಂಬಗಳು ಕೂಡ 52 ರೀತಿ ಇದೆ ಕೆತ್ತನೆ, 52 ರೀತಿ ಇದೆ. ಪ್ರತಿಯೊಂದು ಕಂಬಕ್ಕೂ ಇಂಟರ್ಲಾಕಿಂಗ್ ಸಿಸ್ಟಮ್ ಇದೆ ಅಂತ ಹೇಳಿದ್ರು. ಬಹಳಷ್ಟು ಅದ್ಭುತವಾಗಿದೆ. ಪ್ರತಿಯೊಂದು ಕಂಬಕ್ಕೂ ಒಂದು ವಿಭಿನ್ನವಾದಂತ ಇಂಟರ್ಲಾಕಿಂಗ್ ಸಿಸ್ಟಮ್ ಇದೆ. ಜೊತೆಗೆ 42 ಭುವನೇಶ್ವರಗಳಿದಾವೆ ಅಂತ ಹೇಳ್ತಿದ್ರು. ಜೊತೆಗೆ ನಾಟ್ಯ ನಟರಾಜನ ಒಂದು ವೈಭವವನ್ನು ನೋಡಿದ್ರೆ ಅದರ ಕೆತ್ತನೆಯನ್ನು ನೋಡಿ ಎಲ್ಲರೂ ಕೂಡ ಮೂಕ ವಿಸ್ಮಿತರಾಗ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಈ ಒಂದು ದೇವಸ್ಥಾನಕ್ಕೆ ಏನು ಆರ್ಕಿಯಾಲಜಿಕಲ್ ಡಿಪಾರ್ಟ್ಮೆಂಟ್ ಅವರು ಏನೋ ಒಂದ್ ಕಡೆ ಡೆವಲಪ್ಮೆಂಟ್ಗೆ ನಮಗೆ ಸಹಕಾರ ಮಾಡ್ತಾ ಇಲ್ಲ ಅಂತ ಕೆಲವು ಅಧ್ಯಕ್ಷರು ಮತ್ತೆ ಪದಾಧಿಕಾರಿಗಳು ಹೇಳ್ತಾ ಇದ್ರು. ಈ ಒಂದು ಅಭಿವೃದ್ಧಿ ಅಂತಕೊಳ್ಳೋದಕ್ಕೆ ಎಲ್ಲರೂ ಕೂಡ ಕೈ ಜೋಡಿಸ್ಬೇಕಾಗುತ್ತೆ. ಮತ್ತೆ ಕೆಲವಷ್ಟು ಕಾಮಗಾರಿಗಳು ಇನ್ನೂ ಕೂಡ ಹಂಗೆ ನೆನೆಗುದಿಗೆ ಬಿದ್ದಿದ್ದಾವೆ ಅಂತ ಕೂಡ ಹೇಳಿದ್ರು. ಆ ಕಾಮಗಾರಿಗಳನ್ನ ನೆರವೇರಿಸ್ಕೊಳ್ಳೋದಕ್ಕೆ ನಾವು ಮತ್ತು ತಹಶೀಲ್ದಾರ್ ಅವರು ಶೀಘ್ರದಲ್ಲೇ ಒಂದು ಸಭೆಯನ್ನ ಕರೆದು ದೇವಸ್ಥಾನದ ಕಮಿಟಿಯವರ ಜೊತೆ ಮೀಟಿಂಗ್ ಅನ್ನ ಮಾಡಿ ಇಲ್ಲಿ ಏನೇನ್ ರಿಕ್ವೈರ್ಮೆಂಟ್ ಏನಿದೆ ಅದನ್ನು ನಾವು ನೆರವೇರಿಸ್ಕೊಡೋಕೆ ಬದ್ಧರಾಗಿದ್ದೀವಿ ಅಂತ ಈ ಒಂದು ಸುಸಂದರ್ಭದಲ್ಲಿ ಹೇಳ್ತಾ, ಈ ಒಂದು ಅಮೃತೇಶ್ವರ ದೇವಸ್ಥಾನದಿಂದಾಗಿ ನಮ್ಮ ತರೀಕೆರೆ ತಾಲೂಕಿಗೆ ಒಂದು ವಿಭಿನ್ನವಾದಂತ ಒಂದು ಕಳೆ ಇದೆ. ಬಹಳಷ್ಟು ಬೇರೆ ಬೇರೆ ಪ್ರವಾಸಿಗರು ಇವತ್ತು ನಮ್ಮ ತರೀಕೆರೆ ತಾಲೂಕಿಗೆ ಅಮೃತೇಶ್ವರ ದೇವಸ್ಥಾನವನ್ನು ನೋಡಲು ಬರ್ತಾರೆ. ಅವ್ರು ಬಂದಂತವರಿಗೆ ಕೂಡ ದಿನನಿತ್ಯ ಇಲ್ಲಿ ಅನ್ನದಾಸೋಹ ಪ್ರಸಾದವನ್ನ ಕೊಡ್ತಾ ಇದ್ದಾರೆ. ಅದು ಕೂಡ ಇನ್ನೊಂದು ಸ್ವಲ್ಪ ಸ್ಟ್ರೀಮ್ ಲೈನ್ ಆಗ್ಬೇಕು, ಜೊತೆಗೆ ಒಬ್ರು ಗೈಡ್ ಬರ್ಬೇಕು. ಮತ್ತೆ ಇಲ್ಲಿ ಏನು ಈಗ ಮಾಜಿ ಅಧ್ಯಕ್ಷರು ಹೇಳ್ತಾ ಇದ್ರು, ಇಲ್ಲಿ ಕೆಲವು ಶ್ರೀಗಂಧದ ಮರಗಳನ್ನ ಬೆಳೆಸಿದ್ದಾರೆ ಮತ್ತು ಇದರ ಸೊಬಗನ್ನ ಹೆಚ್ಚಿಸಬೇಕು ಅಂತಂದ್ರೆ ಪರಿಸರ, ಸುತ್ತಮುತ್ತಲ ಪರಿಸರವನ್ನು ಕೂಡ ನಾವು ವಿಭಿನ್ನವಾಗಿ ರೂಪಿಸಬೇಕು ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ಬಹಳಷ್ಟು ಭಕ್ತಾದಿಗಳನ್ನ ನಾವು ಇವತ್ತು ಸ್ಮರಿಸ್ಕೋಬೇಕು. ಇವತ್ತು.